ವಸುದೆಯ ತೊರೆವಿ ಅಕಟ ಉಸಿರುವೆ ನೀ ಎಲ್ಲ ಕೈ ತುತ್ತ ಗುಣು ತಿಂದು ಉಸುರುವೆ ನೀ ಎಲ್ಲ ಕೈ ತುತ್ತ ಉಳುತ್ತಿಂದು ನಿಶಿಗಿಲ್ಲ ವಶವಿರೋಸುತ್ತನೇ ರಾಮ ಆ ರಾಮ.
ರಾಮ
ಏನಪ್ಪ?
ಮಂದಾರ ಮಲ್ಯ ಮಧುವಾಸಿತ ಪುಣ್ಯ ಭೂಮಿಯಾದ ಅಯೋಧ್ಯೆಗೆ ನೀ ಅರಸನಾಂತಿ, ಅದರ ಕಂಪು ಸೊಂಪು ಜಗದಗಲಕ್ಕೆ ಹರಡುತ್ತದೆ ಅಂತ ನಾನು ಕನಸು ಕಂಡೆ ಮಗ.
ಹ್ಮ್ ದೇವಪಾಯಸದ ಫಲರೂಪರಾದ ಯಾರ ಅರಸರಾದರು ಅದೇ ಫಲ.
ಕೈಗೆ ಬಂದದ್ದು ಬಾಯಿಗಿಲ್ಲ ಅಂತ ಆಯ್ತಲ್ಲ.
ಯಾಕೆ ಹಾಗೆ ತಿಳಿಯಬೇಕು?
ನಿನ್ನ ಅಪ್ಪನ ಸ್ತ್ರೀ ವ್ಯಾಮೋಹ ಮಗ.
ಅಯ್ಯೋ, ಯಾಕಪ್ಪ ಹಾಗೆಲ್ಲ ಆಡ್ತೀರಿ?
ಜೀವಮಾನದಲ್ಲಿ ಕೈಕೆಗೆ ನಾವು ಕೊಟ್ಟ ಸಲುಗೆಯೇ
ಚಾಚ
ಈ ತೆರನಾಗಿ ಕಣ್ಣೀರಲ್ಲಿ ಕೈ ತೊಳೆಯುವ ಸ್ಥಿತಿಯನ್ನು ನನಗೆ ಬಂದೊದಗಿಸಿದೆ.
ಚಾಚ ಹಾಗೆಲ್ಲ ಆಡಬೇಡಿಯಪ್ಪ.
ಅತಿಯಾದ್ರೆ ಅಮೃತವಾದರೂ ವಿಷವಾಗ್ತದೆ ಎನ್ನುವುದಕ್ಕೆ ಇದು ಸಾಕ್ಷಿ ಮಗ.
ಅದು ದಾಂಪತ್ಯದ ವಿಚಾರ ಮಾತ್ರ ಅಲ್ವಲ್ಲಪ್ಪ.
ಮಗಳೇ, ನಿಜವಾಗಿ ಆದರೂ ನ್ಯಾಯಯುತವಾಗಿ ಸಿಕ್ಕಬೇಕಾದದ್ದರಿಂದ ವಂಚಿಸಲ್ಪಟ್ಟವ ನೀನು ಯಾಕೆ ಕೇಳಿದ್ರೆ ನನ್ನ ತಪ್ಪಿನಿಂದ.
ಏನಪ್ಪ? ಹಾ. ಹಾಗೆಲ್ಲ ಆತ್ಮನಿಂದನೆ ಮಾಡಬೇಡಿ ಅಪ್ಪ
ನನ್ನನ್ನು ಕೈಕಾಲು ಕಟ್ಟಿ ಸೆರೆಮನೆಗೆ ಹಾಕು ಮಗ.
ಶಾಂತಪ್ಪ ಅಪ್ಪ, ತಾವು ವರ ಕೊಟ್ಟದ್ದು ಪತಿಯಾಗಿ ಮಾತ್ರ ಅಲ್ಲ, ನಿಮಗೆ ತಿಳಿ ಹೇಳುವ ಹಿರಿತನವೂ ಇಲ್ಲ, ಜ್ಞಾನವೂ ನನ್ನದಲ್ಲ.
ನಾ
ಸಾಕೇತದ ಸಮ್ರಾಟನನ್ನು ಉಳಿಸಿದಂತಹ ಒಬ್ಬಾಕೆ ಹೆಣ್ಣು ಮಗಳಿಗೆ ಸಮ್ರಾಟ ಕೊಟ್ಟ ಮಾತಪ್ಪ ಅದು. ಆ ಸಮ್ರಾಟನ ಸೂನುವಾಗಿ ನಾನು ಅದನ್ನು ಈಡೇರಿಸದಿದ್ರೆ ಹೇಗೆ ಮಗನಾಗುತ್ತೇನೆ? ತಾವು ಯಾಕೆ ಸೆರೆಗೆ ಹೋಗಬೇಕು? ನಿಮ್ಮ ದಾಂಪತ್ಯ ಬಂಧ ಸಾಕೇತಕ್ಕೆ ಆದರ್ಶಯುತವಾಗುಂಟು, ಅದು ಹಾಗೇ ವಿರಾಜಿತವಾಗಿರಲಿ. ಸಂತೋಷದಿಂದಲೇ ಹೊರಟು ನಿಂತಿದ್ದೇನಪ್ಪ, ನೀವು ಆಶೀರ್ವಾದ ಮಾಡಿದರೆ ಸಾಕು.
ಹೋಗುವ ಮಗ.
ದೂರ
ಹೋಗುವ ಕಾಡಿಗೆ.
ತಾವ್ಯಾಕೆ?
ವನವಾಸಕ್ಕೆ.
ವನವಾಸ ನನಗಲ್ವಪ್ಪ. ಅಮ್ಮ ಕೇಳಿದ್ದು ರಾಮವನಕ್ಕೆ ಹೋಗಬೇಕು ಅಂತ, ದಶರಥ ಭೂಪತಿ ಅಲ್ವಲ್ಲ.
ನಾನು ಎಲ್ಲಿದ್ರೂ ಕಾಡಿಗಿಂತ ಹೆಚ್ಚೇನೂ ಇಲ್ಲ ಮಗ.
ಯಾಕಪ್ಪ ಹಾಗೆ
ಆ ರಕ್ಕಸಿಯೊಟ್ಟಿಗೆ ನಿಲ್ಲುವುದು, ನಾನು ಜೀವಂತ ಸಾಯುವುದು ಒಂದೇ.
ಯಾರು ಬಂದರು ಯಾರು ಹೋದರು ಇದು ಮಂದಾರ ಮಾಲ್ಯ ಮಧುವಾಸಿತ ಪುಣ್ಯಭೂಮಿಯೇ.
ಆ, ಹಾ.
ಸತಿಪತಿಯರು ತಾವು ಸುಕ್ಷೇಮಿಗಳಾಗಿ ಇಲ್ಲಿರುವಾಗ ನಿಮ್ಮ ಎಲ್ಲರ ಯೋಗಕ್ಷೇಮವನ್ನು ಭರತ ಕುಮಾರ ಚೆನ್ನಾಗಿ ನೋಡಿಕೊಳ್ತಾನೆ. ತಾವು ಇಲ್ಲಿಯೇ ಇರಿ, ನಮಗೆ ಆಶೀರ್ವಾದ ಮಾಡಿ.
ನಾಲ್ಕು ಜನ ಮಕ್ಕಳು.
ಹೌದು.
ಇಬ್ಬರು ಊರಲ್ಲಿಲ್ಲ.
ಬರ್ತಾರಲ್ಲ.
ಇದ್ದ ನೀವಿಬ್ಬರು ಹೊರಟು ನಿಂತಿದ್ದೀರಿ.
ನಾವು ಹದಿನಾಲ್ಕು ವರ್ಷ ಕಳೆದು ಬರ್ತೇವೆ.
ನನಗೆ ಯಾರು
ಅಪ್ಪ ಸಾಕೇತದ ಸಮ್ರಾಟರು ಎಲ್ಲರಿಗೂ ಸಂಬಂಧಿಸಿದವರಪ್ಪ, ನೀವು ಯಾರು ಇಲ್ಲದವರಾಗುವುದು ಹೇಗೆ?
ಯಾವುದೋ ಒಂದು ವೃದ್ಧ ವಚನ.
ವೃದ್ಧವಚನ.
ಹಾ ಆಗಲಿ ಹಾಗೇ ಆಗಲಿ.
ಅಪ್ಪ, ನನಗೊಂದು ತಿಳಿಯಲಿಲ್ಲ, ಯಾರಪ್ಪ ವೃದ್ಧರು, ಏನು ಮಾತು?
ಇಲ್ಲ ಮಗ ಅದು ತೀರ ನನಗೆ ಸಂಬಂಧಪಟ್ಟದ್ದದು.
ಹಾ ಆಗಲಿ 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 ಅದನ್ನು ನಿರ್ಬಂಧಿಸುವುದಿಲ್ಲ.
ಏನು ನೀನು ನನಗೊಂದು ಅನುಕೂಲ ಮಾಡಿಕೊಡ್ತೀಯೋ?
ಏನಪ್ಪ ಹೇಳಿ, ಆಜ್ಞೆ ಮಾಡಿ.
ನಿನ್ನೆಯಿಂದ ನೀನು ಉಪವಾಸ ತಾನೆ.
ಗುರುಗಳಾದ ವಸಿಷ್ಠರು ಹಾಗೇ ಇರುವುದಕ್ಕೆ ಉಪದೇಶಿಸಿದ್ದು ತಾನೆ.
ನಾನು ಏನು ತಿನ್ಲಿಲ್ಲ.
ಅಪ್ಪ ನೀವ್ಯಾಕೆ ಏನು ತಿನ್ನಲಿಲ್ಲ?
ನನ್ನ ಪ್ರಾಣ ಸ್ವರೂಪನಾದ ನೀನು ಹಸಿದಿರುವಾಗ ಈ ಕೊರಡು ದೇಹಕ್ಕೆ ಆಹಾರ ಯಾಕೆ?
ಅಪ್ಪ,
ಆ,
ಇಷ್ಟು ಪ್ರಾಯದಲ್ಲಿ ನೀವು ಉಣ್ಣದೇ ಕುಡಿಯದೆ ಉಳಿದ್ರೆ ಆರೋಗ್ಯ ಏನಾಗಬೇಡ. ಪ್ರೀತಿಯಿಂದ ಹಾಗೆಲ್ಲ ಮಾಡ್ತಾರೋ? ನಾ ಪರಿಚಾರಕರಲ್ಲಿ ಹೇಳಿ ಹಾಲನ್ನು ತರಿಸ್ತೇನೆ.
ಕರಿಸು.
ಊಟ ಮಾಡಬೇಕು.
ಒಂದು ತುತ್ತು ನಿನ್ನ ಕೈಯಾರೆ ನನ್ನ ಬಾಯಿಗೆ ಕೊಡು ಮಗ ಇನ್ನೊಂದು ತುತ್ತು ನನ್ನ ಕೈಯಾರೆ ನಿನ್ನ ಬಾಯಿಗೆ ಕೊಡ್ತೇನೆ. ಇವತ್ತು ರಾತ್ರಿ ನನ್ನೊಟ್ಟಿಗೆ ಇದ್ದು ಕಾಲ ಕಳೆದು ಹೋಗಲೇಬೇಕು ಎನ್ನುವಂತಹ ನಿರ್ಬಂಧ ನಿನಗಿದ್ರೆ ನಾಳೆ ಪ್ರಾತಃ ಕಾಲ ನನ್ನನ್ನು ಬಿಟ್ಟು ಹೋಗು ಮಗ, ಅಲ್ಲಿವರೆಗೆ ನನ್ನ ಜೊತೆಯಾಗಿರು ಕಂದ.
ಅಪ್ಪ, ನಿಮ್ಮ ಮಾತು ಈಡೇರಿಸುವುದಕ್ಕೆ ಕಾಡಿಗೆ ಹೊರಟು ನಿಂತೆ.
ಓ ಹಾ.
ಆದರೆ ಈ ಒಂದು ಮಾತು ಕೇಳದಿದ್ರೆ ಬೇಸರಾದೀತು.
ಯಾಕಾಗುದಿಲ್ವೋ?
ಹಾಗಲ್ಲ, ತಾವು ಪ್ರೀತಿಯಿಂದಲೇ ತುತ್ತು ಕೊಡುವುದು ಆದರೆ ಉಣ್ಣುವುದಕ್ಕೆ ಅದು ಮಾತ್ರ ಸಾಲದಲ್ಲಪ್ಪ.
ಮತ್ತೇನು ಬೇಕೋ?
ಸಾಮ್ರಾಜ್ಯವೇ ಅರಸನದ್ದು ಭರತನದ್ದು ಅಂತ ಆಗಿರುವಾಗ ಅವನ ಅನುಮತಿ ಇಲ್ಲದೆ ನಾನು
ಕೈಕ
ಏನು?
ನೀ ಕೇಳಿಟ್ಟ ಸಾಮ್ರಾಜ್ಯದಲ್ಲಿ ಒಂದು ತುತ್ತು ಅನ್ನ ಉಣ್ಣುವುದಕ್ಕೂ ರಾಮನಿಗೆ ಯೋಗ್ಯತೆ ಇಲ್ಲವಂತೆ.
ಅವನಿಗೆ ಅರ್ಥ ಆಗಿದೆ, ಈ ಹಳೆ ತಲೆಗೆ ಇನ್ನೂ ಅರ್ಥ ಆಗ್ಲಿಲ್ಲ ಅಷ್ಟೇ.
ರಂಗನಾಥ, ಇನ್ನೇನೆಲ್ಲ ಅರ್ಥ ಆಗ್ಲಿಕ್ಕೆ ಉಂಟೋ ನನಗೆ.
ಅಪ್ಪ, ಅದಕ್ಕೆ ಅಪಾರ್ಥ ಮಾಡುವುದಕ್ಕೆ ಯಾವ ಆಸ್ಪದವೂ ಇಲ್ಲ ಇಲ್ಲಿ.
ಹಾ.
ಸಾಮ್ರಾಜ್ಯವೇ ಭರತನದ್ದು ಅಂತ ಆದ ಮೇಲೆ ಇಲ್ಲಿನ ಅಗುಳಗಳು ಅವನಿಗೆ ಸೇರಿದ್ದಲ್ವೋ?
ಹಾ.
ಅಧಿಪತಿಯಾದವರ ಅನುಮತಿ ಇಲ್ಲದೆ ಅಧೀನನಾದವನು ಏನನ್ನು ಸ್ವೀಕರಿಸಕೂಡದು ಅದು ಶಿಷ್ಟಾಚಾರ ಅದರ ಜೊತೆಯಲ್ಲಿ ಇನ್ನೊಂದು ಸೂಕ್ಷ್ಮ ಉಂಟಪ್ಪ ಅದರಲ್ಲಿ ಪಿತೃವಚನ ಪರಿಪಾಲನೆಯನ್ನು ಧರ್ಮ ಅಂತ ಈ ಕ್ಷಣದಲ್ಲಿ ಕಾಡಿಗೆ ಹೊರಟು ನಿಂತಿದ್ದೇನೆ ಒಂದು ವೇಳೆ ನಿಮ್ಮ ಮೇಲಿನ ಪ್ರೀತಿಯಿಂದಲೋ ಗೌರವದಿಂದಲೋ ಉಣ್ಣುವುದಕ್ಕೆ ಉಳಿದೆ ಅಂತಲೇ ಇಟ್ಟುಕೊಳ್ಳಿ, ಉಂಡ ಮೇಲೆ ಕಾಡಿಗೆ ಹೋಗುವುದು ಬೇಡ ಅಂತ ಕಂಡ್ರೆ ಈಗಿದ್ದ ಧರ್ಮ ಧಾರ್ಮಿಕವಾದ ಸ್ಥಿರ ಬುದ್ಧಿ ಮತ್ತಾರು ಕೊಡ್ತಾರೆ?
ಹಾ. ಹಾ. ಹಾ.
ಆದ್ರಿಂದಲೇ ಅಲ್ವ ತಿಳಿದವರೆಲ್ಲ ಹೇಳಿದ್ದು ವಸಿಷ್ಠಾದಿಗಳು, ಧರ್ಮ ಯಾವುದು ಅಂತ ನಿರ್ಣಯ ಆದ ಆ ಕ್ಷಣದಲ್ಲಿ ಆಚರಿಸಿಬಿಡು. ಮನುಷ್ಯನ ಮತಿ ಸಂಕಲ್ಪ ವಿಕಲ್ಪಾತ್ಮಕವಾದದ್ದು, ಯಾವತ್ತು ಹೇಗೆ ಬದಲಾಗ್ತದೆ ಗೊತ್ತಾಗುವುದಿಲ್ಲ ಅಂತ. ಬದಲಾಗುವ ಮೊದಲು ಹೊರಟು ಬಿಡ್ತೇನೆ. ಆಶೀರ್ವಾದ ಮಾಡಿಯಪ್ಪ.
ಪುರದ ಪುಣ್ಯವೇ ಹೊರಟು ನಿಂತಿದೆ ಗುರುಗಳೇ.
ಆ?
ಅವ್ರು ಯಾಕೆ ಅವರನ್ನು ಯಾಕೆ ಕರಿತೀರಿ ಅವ್ರು ಯಾರು ಬೇಡ.
ಮಂತ್ರಿಸು ಮಂತ್ರ ಮಕ್ಕಳು ಹೋಗದಂತೆ ತಡೆಯಿರಿ.
ಯಾರ?